ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈಗ ಸೌಹಾರ್ದ ಸಹಕಾರಿ ಕುರಿತಾಗಿ ಎರಡನೇ ವಿಡಿಯೋದಲ್ಲಿ ಸೌಹಾರ್ದ ಸಹಕಾರಿ ಕುರಿತಾಗಿ ಹೆಚ್ಚಿನ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಸಹಕಾರಿ ಅಂದರೆ banking ವ್ಯವಹಾರವನ್ನು ನಡೆಸುವ ಸಹಕಾರಿ ಬ್ಯಾಂಕನ್ನು ಒಳಗೊಂಡಂತೆ ಐದನೇ ಪ್ರಕರಣದ ಅಡಿ ನೋಂದಾಯಿತವಾದ, ಅಂದರೆ ಈ ಸೆಕ್ಷನ್ ಐದರ ಅಡಿಯಲ್ಲಿ, ಈ ಕಾಯ್ದೆಯ ಸೆಕ್ಷನ್ ಐದರ ಅಡಿಯಲ್ಲಿ ನೋಂದಾಯಿತವಾದ ಅಥವಾ ನೋಂದಾಯಿಸಲಾಗಿದೆ ಎಂದು ಭಾವಿಸಲಾದ ಮತ್ತು ಅದರ ಹೆಸರಿನಲ್ಲಿ ಸೌಹಾರ್ದ ಸಹಕಾರಿ ಎಂಬ ಪದಗಳನ್ನು ಪದಗಳನ್ನು ಉಳ್ಳ ಒಂದು ಸಹಕಾರಿ ಅಂತ. ಸಹಕಾರಿ ಅಂದರೆ ಏನು ಅನ್ನೋದ್ರದ ಇಲ್ಲಿ ಒಂದು ವ್ಯಾಖ್ಯೆ ಇದೆ. ಮತ್ತು ಈ ಸಹಕಾರಿ ಅನ್ನೋದು banking ವ್ಯವಹಾರ ಸಹಿತ ಮಾಡುವಂಥದ್ದನ್ನು ಇದ್ರೂ ಸಹಿತ ಅದು ಸೌಹಾರ್ದ ಸಹಕಾರಿ ಅಂತೇಳಿ ಹೆಸರಿಟ್ಟುಕೊಂಡಿದ್ರೆ ಅದು ಸಹಕಾರಿ ಅಂತೇಳಿ ಅದನ್ನು ಸಂಕ್ಷಿಪ್ತವಾಗಿ ಕರೀತಾರೆ. ಮತ್ತು ಎರಡನೇದು ಒಕ್ಕೂಟ ಸಹಕಾರಿ ಅಂತಂತ ಅಂದರೆ ಇದು ಏನು ಇದು ಏನು ಅಂತಂದರೆ ಐದನೇ ಪ್ರಕರಣದ ಅಡಿಯಲ್ಲಿ ನೋಂದಾಯಿಸಲಾದ ಇಪ್ಪತ್ತು ಅಥವಾ ಹೆಚ್ಚಿನ ಸಹಕಾರಿಗಳ ಒಂದು ಸಹಕಾರಿ ಅಂತ ಹೇಳ್ತಾರೆ. ಸೊ ಇಪ್ಪತ್ತು ಸಹಕಾರಿಗಳು ಕೂಡ್ಕೊಂಡು ಒಂದು ಒಕ್ಕೂಟವನ್ನು ಮಾಡ್ಕೋಬೋದು. ಸೊ ಅದು ಒಕ್ಕೂಟ ಸಹಕಾರಿ ಅಂತ ಹೇಳ್ತಾರೆ. ಮತ್ತು ಅಪೆಕ್ಸ್ ಸಹಕಾರಿ ಅಂದರೆ ಏನು? ಈಗಾಗಲೇ banking ವ್ಯವಸ್ಥೆಯಲ್ಲಿ ತಾವು ನೋಡಿದ್ದೀರಿ, ಅಪೆಕ್ಸ್ ಬ್ಯಾಂಕ್ ಅಂದರೆ ಒಂದು ಎಲ್ಲ ಬ್ಯಾಂಕ್ಗಳಿಗೆ ಒಂದು ಹೆಡ್ ಬ್ಯಾಂಕ್ ಆಗಿ ಕೆಲಸ ಮಾಡ್ತಿರ್ತದೆ. ಅದು ಬ್ಯಾಂಕ್ಗಳಿಗೆ ಅಷ್ಟೇ ಅಲ್ಲಿ ವ್ಯವಹಾರ ಮಾಡೋಕ್ಕೆ ಅವಕಾಶ ಇರ್ತದೆ, ಸಾರ್ವಜನಿಕರಿಗೆ ಅವಕಾಶ ಇರಲ್ಲ. ಅಪೆಕ್ಸ್ ಬ್ಯಾಂಕ್ ಅಂದರೆ ಅದು ಎಲ್ಲ ಬ್ಯಾಂಕ್ಗಳ ಹಣವನ್ನು ತಾನಿಟ್ಟುಕೊಂಡು ಮತ್ತು ಯಾವ ಬ್ಯಾಂಕಿಗೆ ಹಣ ಬೇಕಾದ ಅದನ್ನು ಕೊಡೋದು, ಈ ಥರ ಒಂದು ವ್ಯವಸ್ಥೆಯನ್ನು ಮಾತೃ ಸಂಸ್ಥೆಯಾಗಿ ಕೆಲಸ ಮಾಡುವಂಥ ಬ್ಯಾಂಕು ಕೆಲ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಅದೇ ಥರ ಇಲ್ಲಿ ಸಹಕಾರಿ ಒಳಗೂ ಸಹಿತ ಅಪೆಕ್ಸ್ ಸಹಕಾರಿ ಅಂದರೆ ಬೆಂಗಳೂರಿನಲ್ಲಿ ಅಂತ ಕೇಂದ್ರ ಇರುವಂಥ ಕೇಂದ್ರ ಸಹಕಾರಿ ಅಂತ ಹೇಳ್ಬೋದು. ಸೊ ಇದು ಅಪೆಕ್ಸ್ ಸಹಕಾರಿ ಅಂದರೆ ಸಹಕಾರಿಗಳಿಗೆ ಮಾತ್ರ ಸದಸ್ಯತ್ವಕ್ಕೆ ಪ್ರವೇಶವಿರುವ ಮತ್ತು ಇಡೀ ರಾಜ್ಯದ ಕಾರ್ಯಕ್ಷೇತ್ರವನ್ನು ಒಳಗೊಂಡಂಥ ಒಂದು ಸಹಕಾರಿ ಅಂತ ಹೇಳ್ತಾರೆ. ಮತ್ತು ಇದೇ ರೀತಿ ಇನ್ನು ಸಂಯುಕ್ತ ಸಹಕಾರಿ ಅಂತ ಹೇಳ್ತಾರೆ. ಸಂಯುಕ್ತ ಸಹಕಾರಿ ಅಂದರೆ ಏನು? ಐವತ್ಮೂರನೇ ಪ್ರಕರಣ ಅಡಿಯಲ್ಲಿ ರಚಿತವಾದ ಒಂದು ಸಂಯುಕ್ತ ಸಹಕಾರಿ ಅಂತ ಇಷ್ಟ ಹೇಳ್ತಾರೆ. ಸೊ ಐವತ್ಮೂರನೇ ಪ್ರಕರಣದಲ್ಲಿ ರಚಿತವಾದ ಸಂಯುಕ್ತ ಸಹಕಾರ ಸಹಕಾರಿ ಅಂದರೆ ಏನಂದರೆ, ನಿಜವಾಗಿ ಇಡೀ ರಾಜ್ಯದ ಎಲ್ಲ ಸಹಕಾರಿಗಳು ಒಳಗೊಂಡಂತೆ ಎಲ್ಲ ಸಹಕಾರಿಗಳ ಮೇಲೆ ಒಂದು ಈ ಸಂಯುಕ್ತ ಸಹಕಾರಿ ಅಂತಿರುತ್ತೆ. ಇದು ಇದು ಈ ಎಲ್ಲ ಸಹಕಾರಿಗಳನ್ನು ನೋಡ್ಕೊಳ್ಳೋದು, ಅವರ ಮೇಲೆ ಒಂದು ನಿಗಾ ವಹಿಸೋದು, ಅವರ ಮೇಲೆ ಒಂದು ನಿಯಂತ್ರಣ, ಅವು ಅವು ಈ ಎಲ್ಲ ಸಹಕಾರಿಗಳ ಮೇಲೆ ಬರೇ ನಿಯಂತ್ರಣ ಆಡಳಿತ ಅಷ್ಟೇ ಅಲ್ಲ, ಈ ಎಲ್ಲ ಸಹಕಾರಿಗಳಿಗೆ ಒಂದು ಪ್ರೋತ್ಸಾಹ ಕೊಡೋದು, ಅವಕ್ಕೆ ಅವು ಕಾರ್ಯನಿರ್ವಹಿಸುವಲ್ಲಿ ಅವಕ್ಕೆ ಸೂಕ್ತ ಮಾರ್ಗದರ್ಶನ, ಸಲಹೆ ಸೂಚನೆಗಳನ್ನು ಕೊಡೋದು, ಕಾಲ ಕಾಲಕ್ಕೆ ಅವಕ್ಕೆ ತರಬೇತಿ ತರಬೇತಿಗಳನ್ನು ಕೊಡೋದು, ಈ ಎಲ್ಲ ಒಂದು ಒಂದು ಪಿತೃ ಸಂಸ್ಥೆಯಾಗಿ ಈ ಸಂಯುಕ್ತ ಸಹಕಾರಿ ಕೆಲಸ ಮಾಡ್ತಾಯಿದೆ. ಸೊ ಇದು ಸಂಯುಕ್ತ ಸರ್ಕಾರ ಸಹಕಾರಿ. ಅಪೆಕ್ಸ್ ಸಹಕಾರಿ ಅಂದರೆ ಏನು? ಎಲ್ಲ ಸಹ ಈ ಎಲ್ಲ ಸಹಕಾರಿಗಳಿಗೆ ಒಂದು ಅವಕಾಶ ಇರುವಂಥ, ಬೇಕಾದರೆ ಅವರು ಸದಸ್ಯರಾಗುವಂಥದ್ದು. ಹ್ಞೂ ಈ ಸಹಕಾರಿಗಳು ಅಲ್ಲಿ ಸದಸ್ಯನ ಹಾಕ್ಕೊಂಡು ಅಲ್ಲಿ ತಮ್ಮ ವ್ಯವಹಾರಗಳನ್ನು ಆ ಸಹಕಾರಿಗಳ ಅಪೆಕ್ಸ್ ಸಹಕಾರಿಗೆ ಜೊತೆಗೆ ತಾವು ಒಂದು ಟ್ಯಾಗ್ ಮಾಡಿಕೊಂಡು ಕೆಲಸ ಮಾಡ್ಬೋದು. ಅದು ಅಪೆಕ್ಸ್ ಸಹಕಾರಿ ಬೇರೆ. ಇದು ಸಂಯುಕ್ತ ಸಹಕಾರಿ ಅಂದರೆ ಇದು ಕಡ್ಡಾಯವಾಗಿ ಎಲ್ಲ ಸಹಕಾರಿಗಳ ಮೇಲೆ ಒಂದು ನಿಯಂತ್ರಣ ಹೊಂದಿರುವಂಥ ಮತ್ತು ಎಲ್ಲ ಸಹಕಾರಿಗಳಿಗೆ ಒಂದು ಪ್ರೋತ್ಸಾಹದಾಯಕವಾಗಿ ಒಂದು ಕೆಟಲಿಸ್ಟ್ ಆಗಿ ಕೆಲಸ ಮಾಡುವಂಥ ಸಂಯುಕ್ತ ಸಹಕಾರಿ ಅಂತ ಹೇಳ್ಬೋದು. ಮತ್ತು ನಿಯಮಿತ ಹೊಣೆಗಾರಿಕೆ ಸಹಕಾರಿ ಅಂತೇಳಿ ಮತ್ತು ಅನಿಯಮಿತ ಹೊಣೆಗಾರಿಕೆ ಸಹಕಾರಿ ಅಂತ ಎರಡು ಥರ ಬರ್ತಾರೆ. ಇಲ್ಲಿ ಏನಿದೆ, ನಿಯಮಿತ ಹೊಣೆಗಾರಿಕೆ ಸಹಕಾರಿ ಅಂದ್ರೆ ಏನು, ಈ ಸದಸ್ಯರು ಪ್ರತಿಯೊಬ್ಬ ಸದಸ್ಯರು ಏನಿರ್ತಾರೆ ಸಹಕಾರಿ ಒಳಗೆ ಅವ್ರದ್ದೊಂದು ಶೇರ್ ಅಂತ ಇರುತ್ತೆ, ಆ ಶೇರ್ದೊಂದು ಮೊತ್ತ ಅಂತ ಇರುತ್ತೆ. ಸೊ ಆ ಈ ನಿಯಮಿತ ಸಹಕ ಹೊಣೆಗಾರಿಕೆ ಸಹಕಾರಿಯೊಳಗೆ ಸದಸ್ಯರು ವಂತಿಗೆ ನೀಡುವ ಷೇರು ಮೊಬೈಲಿಗೆ ನಿಯಮಿತವಾಗಿರುವುದು ಈ ಸಹಕಾರಿ. ಅಂದರೆ ಅವ್ರದ್ದು ಶೇರ್ ಅಮೌಂಟ್ ಎಷ್ಟು ಇರ್ತೈತಿ ಅಷ್ಟೇ ಅವ್ರು ಹೊಣೆಗಾರರಾಗಿರ್ತಾರೆ. ಸೊ ನಾಳೆ ಏನಾದರೂ ಸೊಸೈಟಿಯಲ್ಲಿ ಏನೋ ಸಮಸ್ಯೆ ಆದರೆ, ಅವ್ಯವಹಾರ ಆದರೆ ಅಲ್ಲಿ ಸ ಪ್ರತಿಯೊಬ್ಬ ಸದಸ್ಯರು ಎಷ್ಟು ಹೊಣೆಗಾರಿಕೆ ಇರ್ತೈತೆ ಅಂತಂದರೆ ಅವರ ಶೇರ್ ಅಮೌಂಟ್ ಏನಿರ್ತೈತಿ ಅಷ್ಟೇ ಅವ್ರದ್ದು ಅಲ್ಲಿ ಮಟ್ಟು ಮುಟ್ಟುಗೋಲಾಗ್ತದೆ. ಸೊ ಅಷ್ಟರ ಮಟ್ಟಿಗೆ ಅವರೇ ಹೊಣೆಗಾರ ಆಗ್ತಾರೆ. ಆದರೆ ಹೆಚ್ಚಿನ ಹೊಣೆಗಾರಿಕೆ ಅವ್ರಿಗೆ ಹೊಣೆಗಾರಿಕೆ ಇರುವುದಿಲ್ಲ. ಸೊ ಇದು ನಿಮಿ ನಿಯಮಿತ ಹೊಣೆಗಾರಿಕೆ ಸಹಕಾರಿ ಅಂತೇಳಿ. ಸೊ ಇಲ್ಲಿ ಲಿಮಿಟೆಡ್ ಲೈಬಿಲಿಟಿ ಇರ್ತದೆ. ಅದೇ ಅನಿಯಮಿತ, ಅನ್ಲಿಮಿಟೆಡ್ ಅಥವಾ ಅದು ಏನೂ ಬರೋದಿಲ್ಲ, ಲೀ ಅಂತ ಬರೀಲಿಲ್ಲ ಅಂತಂತಂದ್ರೆ ಅದು ಅನ್ಲಿಮಿಟೆಡ್ ಅಂತ ಅರ್ಥ ಆಗುತ್ತೆ. ಸೊ ಈ ಅನಿಯಮಿತ ಹೊಣೆಗಾರಿಕೆ ಸಹಕಾರಿ ಅಂತಿದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಸದಸ್ಯರು, ಎಲ್ಲ ಸದಸ್ಯರು ಜಂಟಿಯಾಗಿ ಮತ್ತು ಪ್ರತ್ಯೇಕವಾಗಿ ಸಂಪೂರ್ಣವಾಗಿ ಹೊಣೆಗಾರರಾಗಿರ್ತಾರೆ. ಅಂದ್ರೆ ಏನೇ ಯಾರಿಗೆ ಅವರಿಂದ ಸಹಕಾರಿಯಿಂದ ನಷ್ಟ ಆದರೆ, ಹಾನಿ ಆದರೆ, ಯಾರದೇ ಠೇವಣಿದಾರರ ಹಣ ಕೊಡಲಿಲ್ಲ ಅಂದರೆ ಅಲ್ಲಿ ಎಲ್ಲ ಸದಸ್ಯರು ಮತ್ತು ಆಡಳಿತ ಮಂಡಳಿಯವರು ಇವರೆಲ್ಲ ಏನಾಗಿರ್ತಾರೆ ಅಂದರೆ ಅಲ್ಲಿ ಸಂಪೂರ್ಣವಾಗಿ ಕಂ ಜಂಟಿಯಾಗಿ ಮತ್ತು ಪ್ರತ್ಯೇಕವಾಗಿ ಅಲ್ಲಿ ಹೊಣೆಗಾರರಾಗಿರ್ತಾರೆ. ಸೊ ಇದು ಅನಿಯಮಿತ ಹೊಣೆಗಾರಿಕೆ ಸಹಕಾರಿ. ಈ ಅಧಿನಿಯಮದ ಒಪ್ಪಂದಗಳಿಗೆ ಒಳಪಟ್ಟು ಸದಸ್ಯರ ಹಿತಾಸಕ್ತಿಗಾಗಿ ಸ್ವಸಹಾಯ ಮತ್ತು ಪರಸ್ಪರ ನೆರವಿನ ಮೂಲಕ ತಮ್ಮ ಸದಸ್ಯರು ಆರ್ಥಿಕ ಮತ್ತು ಸಾಮಾಜಿಕ ಪುರೋಭಿವೃದ್ಧಿ ಹೊಂದಲು ಅವಕಾಶ ಕಲ್ಪಿಸುವ ಉದ್ದೇಶ. ಈಗಾಗಲೇ ಹೇಳಿದಂತೆ ಈ ಸೌಹಾರ್ದ ಸಹಕಾರಿಯ ಉದ್ದೇಶ ಏನಂದರೆ ಸ್ವಸಹಾಯ ಮತ್ತು ಪರಸ್ಪರ ನೆರವಿನ ಮೂಲಕ ತನ್ನ ಸದಸ್ಯರು ಆರ್ಥಿಕ ಮತ್ತು ಸಾಮಾಜಿಕ ಪುರೋಭಿವೃದ್ಧಿ ಹೊಂದಲು ಅವಕಾಶ ಕಲ್ಪಿಸುವ ಉದ್ದೇಶ. ಸೊ Co-operative ಮತ್ತು ಸೌಹಾರ್ದ ಸಹಕಾರಿ ಎರಡು ಒಂದೇ ರೀತಿಯ ಒಂದು ವ್ಯವಸ್ಥೆ. ಆದರೆ Co-operative ಒಳಗೆ ಸರ್ಕಾರದ ಒಂದು ಸಹ ಸಹಕಾರ, ಹಸ್ತಕ್ಷೇಪ, ಮಧ್ಯಸ್ಥಿಕೆ, ಆ ನಿಯಂತ್ರಣ ಕಂ ಸಂಪೂರ್ಣವಾಗಿರುತ್ತದೆ. ಆದರೆ ಇಲ್ಲಿ ಸೌಹಾರ್ದ ಸಹಕಾರಿಯಲ್ಲಿ ಸರ್ಕಾರದ ಒಂದು ಭಾಗ ಭಾಗಿದಾರಿಕೆ ಇರುವುದಿಲ್ಲ. ಸೊ ಇದು ಒಂದು ಬಿಟ್ಟರೆ ಎರಡು ಸಹ Co-operative ಸೊಸೈಟಿ ಮತ್ತು ಸೌಹಾರ್ದ ಸಹಕಾರಿ, ಅಂದರೆ ಸಹಕಾರಿ ಸಂಘ ಮತ್ತು ಸೌಹಾರ್ದ ಸಹಕಾರಿ, ಇವು ಎರಡೇ ಒಂದು ಎರಡು ಒಂದೇ ರೀತಿಯ ವ್ಯವಸ್ಥೆ ಅಂತ ಹೇಳ್ಬೋದು. ಮತ್ತು ಇನ್ನು ಸಂಘ ಸಂಸ್ಥೆಗಳು ಅಂತ ಏನು ಹೇಳಿದ್ದೀನಿ, ಆ ಸಂಘ ಸಂಸ್ಥೆಗಳು ಅಲ್ಲಿ ಸದಸ್ಯರ ಪರಸ್ಪರ ಲಾಭ ಉದ್ದೇಶ ಇರುವುದಿಲ್ಲ, ಸಾಮಾಜಿಕ ಉದ್ದೇಶ ಇರುತ್ತೆ. ಸೊ ಅದು ಸಂಘ ಸಂಸ್ಥೆ ಅಥವಾ ಸೊಸೈಟಿ, ಅಸೋಸಿಯೇಷನ್. ಸೊ ಇದು ಒಂದು ವ್ಯತ್ಯಾಸ ತಾವು ಇನ್ನೊಮ್ಮೆ ಗಮನಿಸಬಹುದು. ಸೊ ಇಲ್ಲಿ ಏನದೆ, ಸೌಹಾರ್ದ ಸಹಕಾರಿಯಲ್ಲಿ ಪರಸ್ಪರ ಸ್ವಸಹಾಯ ಮತ್ತು ಪರಸ್ಪರ ನೆರವಿನ ಮೂಲಕ ತಮ್ಮ ತಮ್ಮ ಸದಸ್ಯರು ತಮಗೆ ತಾವೇ ಒಂದು ಅಭಿವೃದ್ಧಿ ಹೊಂದೋಕೆ ಆರ್ಥಿಕವಾಗಿ ಮತ್ತು ಬೇರೆ ಯಾವುದೇ ದೃಷ್ಟಿಯಲ್ಲಿ ಅನುಕೂಲಗಳನ್ನು ಮಾಡಿಕೊಳ್ಳೋಕ್ಕೆ ಈ ಒಂದು ಸೌಹಾರ್ದ ಸಹಕಾರಿಯನ್ನು ಹುಟ್ಟಾಕಬಹುದು. ಬೇರೆ ಬೇರೆ ಕುಟುಂಬಕ್ಕೆ ಕುಟುಂಬಗಳಿಗೆ ಸೇರಿರುವ ಸೇರಿದ ಹತ್ತು ಜನರಿಗಿಂತ ಕಡಿಮೆ ಇಲ್ಲದ ವ್ಯಕ್ತಿಗಳು ಸಹಕಾರಿಯನ್ನು ರಚಿಸಲು ಉದ್ದೇಶಿಸಿದರೆ ಇದನ್ನು ರಿಜಿಸ್ಟ್ರಾರ್ನು ಸಹಕಾರಿ ಎಂದು ನೋಂದಾಯಿಸಬಹುದು. ಇಲ್ಲಿ ಏನು ಹೇಳ್ತಾರೆ ಅಂದರೆ, ಕನಿಷ್ಠ ಒಂದು ಸೌಹಾರ್ದ ಸಹಕಾರಿ ಮಾಡೋಕ್ಕೆ ಹತ್ತು ಜನ ಸದಸ್ಯರಿರಬೇಕು. ಆದರೆ ಹತ್ತು ಜನ ಸದಸ್ಯರು ಒಂದೇ ಕುಟುಂಬದವರು ಇರಬಾರ್ದು ಅಂತ ಹೇಳ್ತದೆ. ಅಂದರೆ ಇದರ ಅರ್ಥ ಇನ್ನೊಂದು ಪರೋಕ್ಷ ಆಗಿ ಏನು ಹೇಳೋದು ಅಂದರೆ, ಒಂದು ಐದು ಜನ ಒಂದು ಕುಟುಂಬದ, ಇನ್ನೊಂದು ಐದು ಜನ ಇನ್ನೊಂದು ಕುಟುಂಬದವ್ರು ಇರ್ಬೋದು. ಅಂದರೆ ಒಬ್ಬ ಸದಸ್ಯರು ಸಹಿತ ಹೊರಗಿನ ಕುಟುಂಬದ ಹೊರಗಿನ ವ್ಯಕ್ತಿ ಇದ್ರೂ ಸಹಿತ ಇಲ್ಲಿ ನಡೀತೈತೆ ಅನ್ನೋ ಅರ್ಥ ಇದು ಆಗುತ್ತೆ. ಸೊ ನಿಜವಾಗಿ ಹೇಳ್ಬೇಕಂದ್ರೆ ಇದು ಹತ್ತು ಜನ ಪ್ರತಿಯೊಬ್ಬರು ಬೇರೆ ಬೇರೆ ಕುಟುಂಬದಿಂದ ಸದಸ್ಯರಿದ್ರೆ ಅಂತ ಅಂದ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅಂದರೆ ಅಂದರೆ ಯಾವ ರೀತಿ ಟ್ರಸ್ಟ್ ಅಂತ ಹೇಳಿದೆ ಆ ಥರ ಇಲ್ಲಿ ಇದು ಸೌಹಾರ್ದ ಸಹಕಾರಿಯನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಜನ ಇದ್ದಾರೆ. ಅದಕ್ಕಾಗಿ ತಾವೇ ಕುಟುಂಬದ ಸದಸ್ಯರೆಲ್ಲ ಕೊಡ್ಕೊಂಡು ಒಬ್ಬ ವ್ಯಕ್ತಿಯನ್ನು ಹೊರಗಿನವನ್ನ ಹಾಕೊಂಡು ಇದೊಂದು ಸೌಹಾರ್ದ ಸಹಕಾರಿಯನ್ನು ಹುಟ್ಟಾಕಬಹುದು. ಸೊ ಅದರಿಂದ ಏನಾಗ್ಬಿಡುತ್ತೆ ಅಂದರೆ ಎಲ್ಲ ಅವ್ರ ಕಡೆನೇ ಕಂಟ್ರೋಲ್ ಇರುತ್ತೆ, ಮನಸ್ಸು ಹೆಚ್ಚಿ ಅವರು ಆಡಳಿತ ನಡೆಸ್ಕೊಂಡು ಹೋಗ್ಬೋದು. ಸೊ ಇದಾಗಬಾರ್ದು. ಈ ಸೌಹಾರ್ದ ಸಹಕಾರಿ ಉದ್ದೇಶ ಏನಂದರೆ ಎಲ್ಲ ಸದಸ್ಯರಿಗೆ ಅವರಿಗೆ ಒಂದು ಪರಸ್ಪರ ಅನುಕೂಲ ಮಾಡ್ಕೊಳಕ್ಕೆ ಮಾಡಿದಂಥ ವ್ಯವಸ್ಥೆ ಇದ್ದಾಗ ಅಲ್ಲಿ ಇದು ಕಾಯ್ದೆ ಒಳಗೆ ಹೇಳಿದಂಥ ಒಂದು ವ್ಯಾಖ್ಯೆಯನ್ನು ದುರುಪಯೋಗ ಮಾಡ್ಕೊಳ್ಳುವಂಥ ಸಮಸ್ಯೆಗಳದಾವೆ. ಇದನ್ನು ಹೊರತುಪಡಿಸಿದರೆ ಈ ಕಾಯ್ದೆ ಉದ್ದೇಶ ಏನಂತಂದರೆ ಎಲ್ಲ ಸದಸ್ಯರು ತಮ್ಮ ತಮಗೆ ಪರಸ್ಪರ ಲಾಭ ಮಾಡಿಕೊಳ್ಳೋಕ್ಕೆ ಈ ಒಂದು ಸೌಹಾರ್ದ ಸಹಕಾರಿಯನ್ನು ಹುಟ್ಟುಹಾಕ್ಬೋದು ಅಂತ ಹೇಳ್ತದೆ. ಅದನ್ನು ರಿಜಿಸ್ಟ್ರಾರು ಸಹಕಾರಿಯಿಂದ ನೋಂದಾಯಿಸಬೇಕಾಗ್ತದೆ. ಸದಸ್ಯರೊಳಗೆ ಯಾವ ಥರ ಸದಸ್ಯರು, ಒಂದು ಮುಖ್ಯವಾಗಿ ಸದಸ್ಯರು ಅಂತೇಳಿ, ಮತ್ತು ನಾಮಮಾತ್ರ ಸದಸ್ಯರು ಅಂದರೆ nominal member ಅಂಥೇಳಿ. nominal member ಅಥವಾ ನಾಮಮಾತ್ರ ಸದಸ್ಯರು ಅಂದರೆ ಯಾವೊಬ್ಬ ವ್ಯಕ್ತಿಯನ್ನು ಯಾವುದೇ ಫರ್ಮು, ಕಂಪನಿ, ಸಹಕಾರ ಸಂಘ, ಸಹಕಾರಿ ಅಥವಾ ಯಾವುದೇ ನಿಕಾಯ ಅಥವಾ ನಿಗಮ ಅಂದರೆ ಕಾರ್ಪೊರೇಷನ್ ಅಥವಾ ಬಾಡಿ ಕಾರ್ಪೊರೇಟ್ ಅಂತಾರೆ, ಇವರು ಸಹಿತ ನಾಮಮಾತ್ರ ಸದಸ್ಯ ಅಂತೇಳಿ ನೀವು ಸೌಹಾರ್ದ ಸಹಕಾರಿಯಲ್ಲಿ ಒಬ್ಬರನ್ನ ಸದಸ್ಯತ್ವವನ್ನು ಕೊಟ್ಟು ಅವ್ರನ್ನ ಸದಸ್ಯರನ್ನು ಮಾಡ್ಕೋಬೋದು. ಅಂದರೆ ಒಂದು ಪಾರ್ಟ್ನರ್ಶಿಪ್ ಫಾರ್ಮನ್ನು ಒಂದು ಸದಸ್ಯ ಮಾಡ್ಕೋಬೋದು, ಒಂದು ಕಂಪನಿಯನ್ನು ಸಹಿತ ತಾವು ಸೌಹಾರ್ದ ಸಹಕಾರಿಯಲ್ಲಿ ಒಂದು ಸದಸ್ಯನಂತೇಳಿ ಮಾಡ್ಕೊಳ್ಬೋದು. ಮತ್ತು ಸಹಕಾರಿ ಸಂಘ, Co-operative ಸೊಸೈಟಿ ಇರ್ಬೋದು, ಅಥವಾ ಸೌಹಾರ್ದ ಸಹಕಾರಿನ ಒಂದು ಸದಸ್ಯನ ಮಾಡ್ಕೋಬೋದು. ಒಂದು ಸೌಹಾರ್ದ ಸಹಕಾರಿಗೆ ಇನ್ನೊಂದು ಸೌಹಾರ್ದ ಸಹಕಾರಿ ಸದಸ್ಯ, ಸೊ ಈ ಥರನೂ ಮಾಡ್ಕೋಬೋದು. ಆದರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಉಪವಿಧಿಯಲ್ಲಿ ನಮೂದಿಸಬಹುದಾದ ಯಾವುದೇ ನಿರ್ದಿಷ್ಟ ಉದ್ದೇಶಕ್ಕಾಗಿ ಮೂರು ವರ್ಷಗಳ ಮೀರಿದ ಅವಧಿಗಾಗಿ ಮಾತ್ರ ನಾಮಮಾತ್ರ ಸದಸ್ಯರೆಂದು ಸೇರಿಸಿಕೊಳ್ಳಬಹುದು. ಅಂದರೆ ಈ ನಾಮಮಾತ್ರ ಸದಸ್ಯರು ಎಷ್ಟು ವರ್ಷ ಇರ್ಬೋದು ಅಂದರೆ ಕೇವಲ ಮೂರು ವರ್ಷ ನಾಮಮಾತ್ರ ಸದಸ್ಯರಾಗಿ ಅಲ್ಲಿ ಸೌಹಾರ್ದ ಸಹಕಾರಿಯಲ್ಲಿ ಸದಸ್ಯರಾಗಿ ಇರಬಹುದು. ಮತ್ತು ಈ ನಾಮಮಾತ್ರ ಸದಸ್ಯನು ಸಹಕಾರಿ ಆಸ್ತಿಗಳಲ್ಲಿ ಅಥವಾ ಲಾಭಗಳಲ್ಲಿ ಯಾವುದೇ ರೂಪದಲ್ಲಿ ಷೇರಿಗೆ ಹಕ್ಕುದಾರನು ಉಳ್ಳವನಾಗಿರತಕ್ಕದ್ದಲ್ಲ. ಸೊ ಇವ್ರಿಗೆ ಯಾವುದು ಹಕ್ಕು ಇರುವುದಿಲ್ಲ. ಅವರು ನಾಮ ಮಾತ್ರ ಹೆಸರಿಗೆ ತಕ್ಕಂಗೆ ನಾಮಿನಲ್ ನಾಮ ಮಾತ್ರ ಸದಸ್ಯರಿರ್ತಾರೆ. ಇವರಿಗೆ ಯಾವುದೇ ಒಂದು ಆಡಳಿತದಲ್ಲಿ ಅಧಿಕಾರ ಇರುವುದಿಲ್ಲ. ಸಹಕಾರಿಯ ವ್ಯವಸ್ಥಾಪನೆಯಲ್ಲಿ ಭಾಗವಹಿಸಲು ಮತ್ತು ಸಹಕಾರಿ ಮಂಡಳಿಗೆ ನಡೆಯುವ ಚುನಾವಣೆ ಸೇರಿದಂತೆ ಸಹಕಾರಿ ಯಾವುದೇ ಸಭೆಯಲ್ಲಿ ಮತ ಚಲಾಯಿಸಲು ಮತ್ತು ಒಬ್ಬ ನಿರ್ದೇಶಕನಾಗಿ ಅಥವಾ ಪ ಪದಾಧಿಕಾರಿಯಾಗಿ ಚುನಾಯಿತನಾಗಲು ಹಕ್ಕನ್ನು ಹೊಂದಿರತಕ್ಕದ್ದಲ್ಲ. ಸೊ ಇವ್ರಿಗೆ ಯಾವುದೇ ಒಂದು ಅಧಿಕಾರ ಇರುವುದಿಲ್ಲ. ನಾಮ ಮಾತ್ರ ಸದಸ್ಯರು ನಾಮ ಮಾತ್ರಕ್ಕೆ ಅಲ್ಲಿ ಸದಸ್ಯರಾಗಿರಬೇಕು. ಮತ್ತು ಒಬ್ಬ ನಾಮ ಮಾತ್ರ ಸದಸ್ಯನು ಸಹಕಾರಿ ಉಪವಿಧಿಗಳಲ್ಲಿ ನಿರ್ದಿಷ್ಟಪಡಿಸಬಹುದಾದ ಅಂಥ ಅಧಿಕಾರಗಳನ್ನು ಮತ್ತು ಹಕ್ಕುಗಳನ್ನು ಹೊಂದಿರತಕ್ಕದ್ದು ಮತ್ತು ಹೊಣೆಗಾರಿಕೆಗಳು ಒಳಪಟ್ಟಿರ್ತವೆ. ಅಂದರೆ ಇವರೇನು ಬೈಲಾ ಮಾಡ್ಕೊಂಡಿರ್ತಾರೆ, ಆ ಬೈಲಾದೊಳಗೆ ಏನು ಅವರಿಗೆ ಒದಗಿಸಿರ್ತಾರೆ ಆ ಅಷ್ಟೇ ಹಕ್ಕು ಮತ್ತು ಅವರಿಗೆ ಹೊಣೆಗಾರಿಕೆ ಇರುತ್ತೆ. ಅಂದರೆ ಅವ್ರಿಗೆ ಒಂದು ನಿರ್ದಿಷ್ಟ ಒಂದು ಡಿವಿಡೆಂಡ್ ಅಂತ ಕೊಡೋದಿರ್ಬೋದು ಅಥವಾ ಒಂದಿಷ್ಟು ಲಾಭಾಂಶ ಕೊಡೋದು, ಈ ಥರ ಏನು ಅವರಿಗೆ ಒಂದು ವಹಿಸಿರ್ತಾರೆ ಅಷ್ಟಕ್ಕೆ ಮಾತ್ರ ಅವ್ರಿಗೆ ಹಕ್ಕಿರ್ತದೆ. ಇನ್ನು ಸಹ ಸದಸ್ಯ ಸಹ ಸದಸ್ಯ ಯಾವೊಬ್ಬ ವ್ಯಕ್ತಿಯನ್ನು ಯಾವುದೇ ಫರ್ಮ್, ಕಂಪ್ನಿ, ಸಹಕಾರಿ ಸಂಘ, ಸಹಕಾರಿ ಅಥವಾ ಯಾವುದೇ ನಿಕಾಯ ಅಥವಾ ನಿಗಮವನ್ನು ಉಪವಿಧಿಯಲ್ಲಿ ನಮೂದಿಸಬಹುದಾದ ಯಾವುದೇ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಸಹ ಸದಸ್ಯ ಎಂದು ಸೇರಿಸಿಕೊಳ್ಳಬಹುದು. ಸೊ ಇದೇ ರೀತಿ ಯಾವ ರೀತಿ ನಾಮ್ nominal member ಅಥವಾ ನಾಮ ಮಾತ್ರ ಸದಸ್ಯರಾಗುವುದು, ಅದೇ ರೀತಿ ಈ ಥರದ ವ್ಯಕ್ತಿಗಳು ಕಂಪ್ ಕಂಪ್ನಿ, ಫರ್ಮು, ಸಹಕಾರಿ ಸಂಘ, ಸೌಹಾರ್ದ ಸಹಕಾರಿ ಅಥವಾ ಯಾವುದೇ ವ್ಯಕ್ತಿ ಇವರು ಸಹಿತ ಸಹ ಸದಸ್ಯರಂತೆ ಸೇರ್ಕೊಳ್ಬೋದು. ಈ ಸಹ ಸದಸ್ಯರು ಯಾವುದಕ್ಕೆ ಅಂತಂದರೆ ಸಹ ಸದಸ್ಯರ ಸಂಖ್ಯೆಯು ಒಟ್ಟು ಸದಸ್ಯರ ಶೇಕಡ ಹದಿನೈದನ್ನು ಮೀರ್ತಕ್ಕದ್ದಲ್ಲ, ಈಗಾಗಲೇ ಹೇಳಿದಂತೆ. ಮತ್ತು ಸಹ ಸದಸ್ಯನು ಸಹಕಾರಿಯ ಷೇರುಗಳನ್ನು ಹೊಂದಿರಬಹುದು. ಸೊ ಇವ್ರಿಗೆ ಏನಿದೆ ಅಂದರೆ ಸಹ ಸದಸ್ಯರಿಗೆ ಷೇರು ಹೊಂದಕ್ಕೆ ಒಂದು ಅವಕಾಶ ಇದೆ. ಸಹಕಾರಿಯ ಒಬ್ಬ ಪದಾಧಿಕಾರಿಯಾಗಲು ಅರ್ಹತೆ ಹೊಂದಿರತಕ್ಕದ್ದಲ್ಲ. ನೋಡಿ, ಸದಸ್ಯನಿಗೆ ಎಲ್ಲ ಅರ್ಹತೆ ಇರ್ತವೆ, ಶೇರ್ ಹೋಲ್ಡರ್ ಆಗ್ತಾರೆ, ಅವರು ಪದಾಧಿಕಾರಿಗಳಾಗ್ಬೋದು, ಎಲ್ಲ ಥರದ ಅಧಿಕಾರಗಳು ಸದಸ್ಯರಿಗಿರ್ತವೆ. ನಾಮ ಮಾತ್ರ ಸದಸ್ಯರಿಗೆ ಷೇರು ಹೊಂದುವುದಾಗಲಿ ಅಥವಾ ಪ್ರ ಇದನ್ನು ಏನು ಆಡಳಿತದಲ್ಲಿ ಭಾಗವಹಿಸೋದಾಗಲಿ, ಚುನಾವಣೆಯಲ್ಲಿ ಭಾಗವಹಿಸೋದಾಗಲಿ ಈ ಥರ ಯಾವುದೂ ಅವಕಾಶ ಸ ಯಾವುದು ನಾಮಿನಲ್ ಮೆಂಬರ್ಗೆ, ನಾಮ ಮಾತ್ರ ಸದಸ್ಯರಿಗಿರಲ್ಲ. ಆದರೆ ಸಹ ಸದಸ್ಯರಿಗೆ ಷೇರು ಹೊಂದಕ್ಕೆ ಒಂದು ಅವಕಾಶ ಇದೆ. ಆದರೆ ಇವ್ರಿಗೂ ಸಹಿತ ಪದಾಧಿಕಾರಿಗಳ ಆಗಲಿಕ್ಕೆ ಅವಕಾಶ ಇಲ್ಲ, ಅಂದರೆ ಆಡಳಿತದಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಇಲ್ಲ. ಸಹಕಾರಿ ವ್ಯವಸ್ಥಾಪನೆಯಲ್ಲಿ ಭಾಗವಹಿಸಲು ಮತ್ತು ಸಹಕಾರಿ ಯಾವುದೇ ಸಭೆಯಲ್ಲಿ ಮತ್ತು ಚುನಾವಣೆಯಲ್ಲಿ ಭಾಗವಹಿಸಲು ಮತ್ತು ಮತ ಚಲಾಯಿಸಲು ಅವಕಾಶವಿರತಕ್ಕದ್ದಲ್ಲ. ಸೊ ಇವು ಯಾವ ಅರ್ಹತೆ ಇವರಿಗಿಲ್ಲ. ಶೇರ್ ಮೆಂಬರ್ ಆಗಿ ಇವರು ಮುಂದುವರಿಬಹುದು. ಇನ್ನು ಮಂಡಳಿಯ ರಚನೆ ಯಾವ ಥರ ಅಂದರೆ ಪ್ರತಿಯೊಂದು ಸಹಕಾರಿಯ ಮಂಡಳಿಯು ಮುಖ್ಯ ಕಾರ್ಯನಿರ್ವಾಹಕರನ್ನು ಹೊರತುಪಡಿಸಿ, ಅಂದರೆ ಸಿ ಇ ಒ ಇವ್ರನ್ನ ಬಿಟ್ಟು ಎಷ್ಟು ಮಂದಿ ಇರ್ಬೋದು ಅಂತ ಅನ್ನೋದನ್ನು ಹೇಳ್ತೇನೆ ನೋಡಿ. ಹದಿಮೂರಕ್ಕಿಂತ ಕಡಿಮೆ ಇಲ್ಲದ, ಸೊ ಪ್ರತಿಯೊಂದು ಸಹಕಾರಿ ಮಂಡಳಿಯಲ್ಲಿ ಹದಿಮೂರಕ್ಕಿಂತ ಕಡಿಮೆ ಇಲ್ಲದಂಥ ಸದಸ್ಯರು ಹೊಂದಿರಬೇಕು. ಪ್ರಾಥಮಿಕ ಸಹಕಾರಿಯ ಮತ್ತು ಮಾಧ್ಯಮಿಕ ಸಹಕಾರಿ ಕಾರ್ಯಕ್ಷೇತ್ರವು ಒಂದನೇದಾಗಿ ತಾಲೂಕಿನ ಒಂದು ಭಾಗಕ್ಕೆ ವ್ಯಾಪಿಸಿದರೆ ಅಲ್ಲಿ ಗರಿಷ್ಠ ಹದಿಮೂರು ಸದಸ್ಯರು. ಸೊ ಕನಿಷ್ಠ ಹದಿಮೂರು ಮತ್ತು ಗರಿಷ್ಠ ಹದಿಮೂರು ಅಂದರೆ ಹದಿಮೂರು ಸದಸ್ಯರು ಇರಬೇಕಾಗ್ತದೆ. ಅಂದರೆ ತಾಲೂಕಿನ ಭಾಗಕ್ಕೆ ವಿಸ್ತರಿಸಿದರೆ ಮತ್ತು ಸಂಪೂರ್ಣವಾಗಿ ತಾಲೂಕಿಗೆ ಅದರ ಕಾರ್ಯಕ್ಷೇತ್ರ ವ್ಯಾಪಿಸಿದ್ರೆ ಅಲ್ಲಿ ಹದಿನೈದು ಸದಸ್ಯರು ಇರಬೇಕು ಅಂತ ಹೇಳ್ತದೆ ಗರಿಷ್ಠ, ಮತ್ತು ಕನಿಷ್ಠ ಅಂತ ಹದಿಮೂರು ಇರಬೇಕು. ಮತ್ತು ತಾಲೂಕನ್ನು ಮೀರಿ ವ್ಯಾಪಿಸಿದರೆ ಅಲ್ಲಿ ಗರಿಷ್ಠ ಹದಿನೇಳು ಸದಸ್ಯರು ಇರಬೇಕಾಗ್ತದೆ. ಹದಿನೇಳು ಸದಸ್ಯರನ್ನು ಮೀರಬಾರ್ದು. ಒಕ್ಕೂಟ ಸಹಕಾರಿಯಾಗಿದ್ದಲ್ಲಿ ಗರಿಷ್ಠ ಅಂದರೆ ಇಪ್ಪತ್ತು ಸಹಕಾರಿಗಳು ಕೂಡಿ ಮಾಡಿದಂಥ ಸಹಕಾರಿ ಆಗಿದ್ದಲ್ಲಿ ಅಲ್ಲಿ ಗರಿಷ್ಠ ಹತ್ತೊಂಬತ್ತು ಸದಸ್ಯರಿರಬೇಕಾಗ್ತದೆ. ಮತ್ತು ಸಂಯುಕ್ತ ಸಹಕಾರಿ ಸೇರಿದಂತೆ ಅಪೆಕ್ಸ ಸಹಕಾರಿಯಾಗಿದ್ದಲ್ಲಿ ಅಲ್ಲಿ ಗರಿಷ್ಠ ಇಪ್ಪತ್ತೊಂದು ಸದಸ್ಯರಾಗಬೇಕಾಗ್ತದೆ. ಸೊ ಈ ಥರ ಒಂದು ಇಲ್ಲಿ ಆಡಳಿತ ಮಂಡಳಿ ಒಂದು ವ್ಯವಸ್ಥೆಯನ್ನು ರೂಪಿಸಿಕೊಳ್ಬೇಕಾಗ್ತದೆ. ಮತ್ತು ವ್ಯಕ್ತಿಗಳನ್ನು ಸದಸ್ಯರಾಗಿ ಉಳ್ಳಂಥ ಪ್ರತಿಯೊಂದು ಸಹಕಾರಿ ಮಂಡಳಿಯಲ್ಲಿ ಅಂದರೆ ಇಲ್ಲಿ ವ್ಯಕ್ತಿಗಳಷ್ಟೇ ಸದಸ್ಯರಾಗಿರ್ತಾರೆ. ಈಗಾಗಲೇ ಹೇಳಿದಂತೆ ಯಾವುದೋ ಒಂದು ಕಂಪನಿ ಆಗಲಿ, ಫರ್ಮ್ ಆಗಲಿ ಅಥವಾ ಸೌಹಾರ್ದ ಸಹಕಾರಿ ಸಹಕಾರಿ ಈ ಥರ ಯಾರೂ ಸದಸ್ಯರಿಲ್ಲ, ಕೇವಲ ವ್ಯಕ್ತಿಗಳು ಮಾತ್ರ ಸದಸ್ಯರಿರುವಂಥ ಸಹಕಾರಿ ಇದ್ದರೆ ಅಂಥ ಆಡಳಿತ ಮಂಡಳಿಯಲ್ಲಿ ಅನುಸೂಚಿತ ಜಾತಿಗೆ ಸೇರಿದ ಸದಸ್ಯನಿಗೆ ಒಂದು ಸ್ಥಾನವನ್ನು, ಅನುಸೂಚಿತ ಪಂಗಡಕ್ಕೆ ಸೇರಿದ ಸದಸ್ಯನಿಗೆ ಒಂದು ಸ್ಥಾನವನ್ನು, ಮಹಿಳಾ ಸದಸ್ಯರಿಗಾಗಿ ಎರಡು ಸ್ಥಾನಗಳನ್ನು ಮತ್ತು ರಾಜ್ಯ ಸರ್ಕಾರವು ಅಧಿಸೂಚಿಸಬಹುದಾದಂತೆ ಹಿಂದುಳಿದ ವರ್ಗಗಳಿಗೆ ಸೇರಿದ ಸದಸ್ಯರಿಗೆ ಎರಡು ಸ್ಥಾನಗಳನ್ನು ಅಂಥ ವರ್ಗದ ಅಥವಾ ಗುಂಪಿನ ವ್ಯಕ್ತಿಗಳು ಸದಸ್ಯರಾಗಿದ್ದಲ್ಲಿ ಮೀಸಲಾಗಿರ್ತಕ್ಕದ್ದು. ಈ ವರ್ಗಕ್ಕೆ ಸೇರಿದ ವ್ಯಕ್ತಿಗಳು ಅಲ್ಲಿ ಸದಸ್ಯರಾಗಿರ್ಬೇಕು ಮೊದಲು. ಸೊ ಅಂಥ ವ್ಯಕ್ತಿಗಳಲ್ಲಿ ಸದಸ್ಯರಾಗಿದ್ದಾಗ ಅವರಿಗೆ ಅವಕಾಶವನ್ನು ಕೊಡಬೇಕಂತೇಳಿ ಈ ಕಾನೂನಿನಲ್ಲಿ ಹೇಳ್ತದೆ. ಸದಸ್ಯರ ಪಟ್ಟಿಯಲ್ಲಿ ಅನುಸೂಚಿತ ಜಾತಿಗೆ ಸೇರಿದ ಒಬ್ಬ ವ್ಯಕ್ತಿ ಇದ್ರೆ ಅಥವಾ ಅನುಸೂಚಿತ ಪಂಗಡಕ್ಕೆ ಸೇರಿಸಿದ ಒಬ್ಬ ವ್ಯಕ್ತಿ ಸದಸ್ಯನಾಗಿದ್ದರೆ ಅಥವಾ ಮಹಿಳಾ ಸದಸ್ಯರಿದ್ರೆ ಅವರಿಗೂ ಈ ಸ್ಥಾನಗಳನ್ನು ಕೊಡಬೇಕು. ಅಂದರೆ ಅನುಸೂಚಿತ ಜಾತಿಗೆ ಸೇರಿಸಿದ ಸದಸ್ಯನಿಗೆ ಒಂದು ಸ್ಥಾನ, ಅನುಸೂಚಿತ ಪಂಗಡಕ್ಕೆ ಸೇರಿದ ಸದಸ್ಯನಿಗೆ ಒಂದು ಸ್ಥಾನ, ಮಹಿಳಾ ಸದಸ್ಯರಿಗೆ ಎರಡು ಸ್ಥಾನ, ರಾಜ್ಯ ಸರ್ಕಾರವು ಅಧಿಸೂಚಿಸಬಹುದಾದಂತೆ ಹಿಂದುಳಿದ ವರ್ಗಕ್ಕೆ ಸೇರಿದ ಸದಸ್ಯರಿಗೆ ಎರಡು ಸ್ಥಾನಗಳನ್ನು, ಈ ಥರ ಸ್ಥಾನಗಳನ್ನು ಮೀಸಲಾಗಿಡಬೇಕಾಗ್ತದೆ. ಮತ್ತು ಸಹಕಾರಿಯ ಲೆಕ್ಕ ಪರಿಶೋಧನೆ ಕುರಿತಾಗಿ ಪ್ರತಿಯೊಂದು ಸಹಕಾರಿಯು ಕನಿಷ್ಠ ವರ್ಷಕ್ಕೊಮ್ಮೆ ಆದರೂ ತನ್ನ ಲೆಕ್ಕಪತ್ರಗಳನ್ನು ಪ್ರತಿ ಸಹಕಾರಿ ವರ್ಷದ ಮುಕ್ತಾಯದ ನಂತರ ಮುಂಬರುವ ಸೆಪ್ಟೆಂಬರ್ ತಿಂಗಳ ಒಂದರೊಳಗಾಗಿ ಸಹಕಾರಿ ಲೆಕ್ಕ ಪರಿಶೋಧನಾ ನಿರ್ದೇಶಕನು ಅನುಮೋದಿಸಿದ ಲೆಕ್ಕ ಪರಿಶೋಧಕರ ಮತ್ತು ಲೆಕ್ಕ ಪರಿಶೋಧಿಸುವ ಸಂಸ್ಥೆಗಳ ಪಟ್ಟಿಯಲ್ಲಿರುವ ಹಾಗೂ ಸದರಿ ಸಹಕಾರಿಯ ಸಾಮಾನ್ಯ ನಿಕಾಯದಿಂದ ನೇಮಕವಾದ ಲೆಕ್ಕ ಪರಿಶೋಧಕರಿಂದ ಅಥವಾ ಲೆಕ್ಕ ಪರಿಶೋಧಿಸುವ ಸಂಸ್ಥೆಯಿಂದ ಪರಿಶೋಧನೆ ಮಾಡಿಸತಕ್ಕದ್ದು. ಅಂದರೆ ಈಗಾಗಲೇ ನಾವು ಹೇಳಿದೆವು, ಸಂಘ ಸಂಸ್ಥೆ ಇರ್ಬೋದು, ಸೌಹಾರ್ದ ಸಹಕಾರಿ ಇರ್ಬೋದು ಅಥವಾ ಸಹಕಾರಿ ಸಂಘ ಇರ್ಬೋದು, ಯಾವುದೇ ಇದ್ರೂ ಸಹಿತ ಏನು ಪ್ರತಿ ವರ್ಷ ಏನು ನಡೀತಿದೆ, ಆರ್ಥಿಕ ಚಟುವಟಿಕೆಗಳು, ವ್ಯವಹಾರಗಳು ಏನು ನಡೀತಾವೆ, ಈ ಥರದ್ದೆಲ್ಲನೂ ಲೆಕ್ಕಪತ್ರ ಸರಿಯಾಗಿ ಇಡಬೇಕಾಗ್ತದೆ. ಮತ್ತು ವರ್ಷದ ಕೊನೆಗೆ ಅದನ್ನು ಆಡಿಟರ್ ಕಡೆಯಿಂದ, ಸಮರ್ಥ ವ್ಯಕ್ತಿಗಳಿಂದ ಅದನ್ನು Audit ಮಾಡಿಸ್ಬೇಕಾಗ್ತದೆ. ಆಮೇಲೆ Audit ಮಾಡಿದಂಥ ಆಡಿಟನ್ನು ಆಡಳಿತ ಮಂಡಳಿಯು ವಾರ್ಷಿಕ ಸರ್ವಸಾಮಾನ್ಯ ಸಭೆ ಸಭೆಯನ್ನು ಕರೆದು ಸದಸ್ಯರ ಮುಂದೆ ಇಡಬೇಕಾಗ್ತದೆ. ಸದಸ್ಯರ ಆಕ್ಷೇಪಣೆಗಳಿದ್ದರೆ ಅದನ್ನು ಪರಿಗಣಿಸಿ ಒಂದು ತೀರ್ಮಾನ ತೆಗೆದುಕೊಂಡು ಅದನ್ನು ಅಂತಿಮಗೊಳಿಸಬೇಕಾಗ್ತದೆ. ಆಡಿಟನ್ನು ವರದಿಯನ್ನು ತಯಾರು ಮಾಡಿಕೊಂಡು ಅದನ್ನು ಮಾಹಿತಿಯನ್ನು ಒದಗಿಸಬೇಕಾಗ್ತದೆ. ಯಾರಿಗೆ ವಹಿಸ್ಬೇಕಂತಂದರೆ ಪ್ರತಿಯೊಂದು ಸಹಕಾರಿಯ ಸಹಕಾರಿ ವರ್ಷ ಮುಗಿದ ಆರು ತಿಂಗಳೊಳಗೆ ಈ ಮುಂದಿನ ವಿದ್ಯುಕ್ತ ವರದಿಗಳನ್ನು ಮತ್ತು ಮಾಹಿತಿಗಳನ್ನು ರಿಜಿಸ್ಟ್ರಾರ್ನಿಗೆ ಹಾಗೂ ಸಂಯುಕ್ತ ಸಹಕಾರಿಗೆ ಸಲ್ಲಿಸತಕ್ಕದ್ದು. ಸೊ ಇಲ್ಲಿ ಸೌಹಾರ್ದ ಸಹಕಾರಿ ಏನು ಮಾಡಬೇಕಾಗ್ತದೆ ಅಂದರೆ ತನ್ನ ಒಂದು Audit ವರದಿಯನ್ನು ರೆಡಿ ಮಾಡಿಕೊಂಡು ಸರ್ವಸಾಮಾನ್ಯರ ಸಭೆಯನ್ನು ಕರೆದು ಅಲ್ಲಿ ಸದಸ್ಯರ ಎಲ್ಲ ಅನುಮೋದನೆಯನ್ನು ಪಡೆದುಕೊಂಡು ಅಂತಿಮವಾಗಿ ಅದನ್ನು ಫೈನಲ್ ಮಾಡಿಕೊಂಡು ಇದನ್ನು ರಿಜಿಸ್ಟ್ರಾರ್ಗೂ ಸಲ್ಲಿಸಬೇಕು ಮತ್ತು ಸಂಯುಕ್ತ ಸಹಕಾರಿಗೂ ಅದನ್ನು ವರದಿಯನ್ನು ಸಲ್ಲಿಸಬೇಕಾಗ್ತದೆ. ಸಹಕಾರಿ ಬ್ಯಾಂಕಿನ ಸಂದರ್ಭದಲ್ಲಿ ರಿಸರ್ವ್ ಬ್ಯಾಂಕಿಗೆ ಸಹ ಒದಗಿಸತಕ್ಕದ್ದು. ಅಂದರೆ ಈಗಾಗಲೇ ಹೇಳಿದಂಗೆ ಸಹಕಾರಿಯು banking ವ್ಯವಸ್ಥೆಯನ್ನು ಮಾಡ್ತಾ ಇದ್ರೆ ಅಲ್ಲಿ ರಿಸರ್ವ್ ಬ್ಯಾಂಕಿಗೆ ಸಹಿತ ತನ್ನ ವರದಿಯನ್ನು ಸಲ್ಲಿಸಬೇಕಾಗ್ತದೆ. ಮತ್ತು ಇಲ್ಲಿ ವಿಚಾರಣೆ ಅಂತ ಬರುತ್ತೆ. ಅಲ್ಲಿ ರಿಜಿಸ್ಟ್ರಾರ್ನು ಒಂದು ಸಹಕಾರಿಯ ರಚನೆ, ವ್ಯವಸ್ಥಾಪನೆ, ಕಾರ್ಯನಿರ್ವಹಣೆ ಅಥವಾ ಹಣಕಾಸಿನ ಪರಿಸ್ಥಿತಿಗಳಿಗೆ ಸಂಬಂಧಿಸಿದ ಯಾವುದೇ ನಿರ್ದಿಷ್ಟ ವಿಷಯವನ್ನು ಕುರಿತು ತ್ವರಿತವಾಗಿ ವಿಚಾರಣೆ ನಡೆಸಬಹುದು ಅಥವಾ ವಿಚಾರಣೆ ನಡೆಸುವಂತೆ ಮಾಡಬಹುದು. ಸೊ ಇಲ್ಲಿ ಏನಾಗಿದೆ, ರಿಜಿಸ್ಟ್ರಾರ್ಗೆ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ ಸಹಕಾರಿಯ ರಚನೆ, ವ್ಯವಸ್ಥಾಪನೆ, ಕಾರ್ಯನಿರ್ವಹಣೆ ಅಥವಾ ಹಣಕಾಸಿನ ಪರಿಸ್ಥಿತಿ ಸಂಬಂಧಿಸಿದಂತೆ ಯಾವುದಾದ್ರೂ ಒಂದು ಸಂಶಯ ಬಂದರೆ ಅಥವಾ ಆಪಾದನೆ ಬಂದರೆ, ದೂರು ಸಲ್ಲಿಸಿದರೆ ಅಲ್ಲಿ ಆ ವಿಷಯವನ್ನು ಕುರಿತು ತ್ವರಿತವಾಗಿ ವಿಚಾರಣೆ ನಡೆಸಬಹುದು ಮತ್ತು ವಿಚಾರಣೆ ನಡೆಸುವಂತೆ ಆದೇಶವನ್ನು ಮಾಡಬಹುದು. ಸೊ ಈ ಥರ ಸೌಹಾರ್ದ ಸಹಕಾರಿಗಳು ಕಾರ್ಯನಿರ್ವಹಿಸಿಕೊಂಡು ಹೋಗ್ತಾ ಇರುವಾಗ ಅಲ್ಲಿ ಪ್ರತಿ ವರ್ಷ ಅದು Audit ವರದಿಯನ್ನು ಸಲ್ಲಿಸಿ ಕಡ್ಡಾಯವಾಗಿ ತಮ್ಮ ಕಾರ್ಯಚಟುವಟಿಕೆಗಳು ಮುಂದುವರಿಸಿಕೊಂಡು ಹೋಗಬೇಕು. ಆದರೆ ಇಲ್ಲಿ ಏನಾದರೂ ಲೋಪದೋಷಗಳಾದರೆ ಅದರಲ್ಲಿ ಅಥವಾ ಏನಾದರೂ ಕುಂದುಕೊರತೆ, ದೂರು ದುಮ್ಮಾನಗಳು ಬಂದರೆ ಅಲ್ಲಿ ರಿಜಿಸ್ಟ್ರಾರು ವಿಚಾರಣೆ ಮಾಡುವಂಥ ಅಧಿಕಾರ ಹೊಂದಿದ್ದಾರೆ. ವಿಚಾರಣೆ ಮಾಡಿದ ನಂತರ ಅಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂದರೆ ಅವ್ರಿಗೆ ಏನು ಅಧಿಕಾರ ಇದೆ ಅಂದರೆ, ಏನು ಕ್ರಮ ತೆಗೆದುಕೊಳ್ಳುವುದಂದರೆ ಅದು ಅಧಿಭಾರ ಅಂದರೆ ಸರ್ಚಾರ್ಜ್ ಕ್ರಿಯೇಟ್ ಮಾಡೋದು. ಅಂದರೆ ಯಾರು ಅದಕ್ಕೆ ಹೊಣೆಗಾರರಿದ್ದಾರೆ, ಅದು ಸೆಕ್ರೆಟರಿ ಇರ್ಬೋದು, ಸಿ ಇ ಒ ಇರ್ಬೋದು, ಚೇರ್ಮನ್ ಇರ್ಬೋದು, ಡೈರೆಕ್ಟರ್ಸ್ ಇರ್ಬೋದು, ಅಥವಾ ಯಾರೇ ಅಲ್ಲಿ ಸದಸ್ಯರು, ಯಾರೇ ಕೆಲಸ ಮಾಡುವಂಥ ಗುಮಾಸ್ತರು ಇರ್ಬೋದು, ಯಾರು ಅವ್ಯವಹಾರ ಮಾಡಿರ್ತಾರೆ, ಯಾರು ಹಣವನ್ನು ಅಲ್ಲಿ ಬಳಸ್ಕೊಂಡಿರ್ತಾರೆ, ಭ್ರಷ್ಟಾಚಾರ ಮಾಡಿರ್ತಾರೆ, ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಅವ್ರಿಗೆ ಎಷ್ಟು ಸಹಕಾರಿಗೆ ನಷ್ಟ ಆಗಿದೆ, ಹಾನಿ ಮಾಡಿದ್ದಾರೆ, ಅಷ್ಟು ಹಣವನ್ನು ಅವರು ಕೊಡಬೇಕಂತೇಳಿ ಅವ್ರ ಮೇಲೆ ಅಧಿಭಾರವನ್ನು ಹೊರಿಸ್ತಾರೆ. ಅದನ್ನು ಅಧಿಭಾರ ಹೊರಿಸಿದ ನಂತರ ಅದನ್ನು ಅವರಿಂದ ವಸೂಲಿ ಮಾಡಲಾಗುತ್ತೆ ಮತ್ತು ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಹಾಕ್ಬೋದು. ಮತ್ತು ಎರಡನೇದು, ಇಲ್ಲಿ ಸಹಕಾರಿಯು ಸಂಪೂರ್ಣವಾಗಿ ಎಲ್ಲ ಧ್ಯೇಯೋದ್ದೇಶಗಳನ್ನು, ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಮನಸ್ಸು ಇಚ್ಛೆ ವರ್ತಿಸಿ ಇಡೀ ಸಹಕಾರಿ ವ್ಯವಸ್ಥೆಯನ್ನು ಅವರು ಹಾಳು ಮಾಡಿದರೆ, ಆ ಸಹಕಾರಿಯಲ್ಲಿ ಸಂಪೂರ್ಣವಾಗಿ ಲೋಪದೋಷಗಳಾಗಿದ್ದರೆ ಅದನ್ನು ಸರಿಪಡಿಸೋಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ಇದ್ದರೆ ಆ ಸಹಕಾರಿಯನ್ನು ರದ್ದು ಮಾಡುವಂಥ ಅಧಿಕಾರ ಈ ರಿಜಿಸ್ಟ್ರಾರ್ಗಿದೆ. ಮತ್ತು ಇಲ್ಲ ಅದು ಒಂದಿಷ್ಟು ಆಡಳಿತವನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಒಬ್ಬ ಆಡಳಿತ ಅಧಿಕಾರಿಯನ್ನು ಒಬ್ಬ ನೇಮಿಸಿ, ಅಂದರೆ ವಿಶೇಷ ಅಧಿಕಾರಿಯನ್ನು ನೇಮಿಸಿ ಅಲ್ಲಿ ಅದನ್ನು ಸರಿಪಡಿಸುವಂಥ ಅವಕಾಶ ಇದ್ದರೆ, ಅಥವಾ ಈಗ ಆಡಳಿತ ಮಂಡಳಿ ಅವಧಿ ಮುಗಿದಿರ್ತದೆ, ಚುನಾವಣೆ ಆಗಿರುವುದಿಲ್ಲ, ಮತ್ತು ಈ ಅಥವಾ Audit ಆಗಿರುವುದಿಲ್ಲ, ಅದನ್ನು Audit ಮಾಡಿಸ್ಬೇಕಾಗಿರ್ತೈತಿ. ಇಂಥ ಸಂದರ್ಭಗಳಿದ್ದಾಗ ಅದನ್ನು ಸೊಸೈಟಿಯನ್ನು ರದ್ದು ಮಾಡೋ ಬದಲಿ, ಸೌಹಾರ್ದ ಸಹಕಾರಿಯನ್ನು ರದ್ದು ಮಾಡೋ ಬದಲಿ ಅಲ್ಲಿ ಒಬ್ಬ ವಿಶೇಷ ಅಧಿಕಾರಿಯನ್ನು ನೇಮಕ ಮಾಡಿ ಅವರ ಮೂಲಕ ಏನು ತಪ್ಪಿದೆ ಅದನ್ನು ಸರಿ ಮಾಡಿಸಿ ಮತ್ತೆ ಸೌಹಾರ್ದ ಸಹಕಾರಿಯನ್ನು ನಡೆಸಿಕೊಂಡು ಹೋಗುವಂಥ ಅವಕಾಶ ಇದ್ದರೆ ಆ ಸಹಿತ ಆ ಪ್ರಯತ್ನ ಮೊದಲೇ ಮಾಡಬೇಕಾಗ್ತದೆ ಅವರು. ಸೊ ನೇರವಾಗಿ ರದ್ದು ಮಾಡೋದಕ್ಕಿಂತ ಇದು ಹೆಚ್ಚು ಹೆಚ್ಚಿನ ಸಂದರ್ಭಗಳಲ್ಲಿ ವಿಶೇಷ ಅಧಿಕಾರಿಯನ್ನು ನೇಮಕ ಮಾಡುವಂಥ ರಿಜಿಸ್ಟ್ರಾರ್ ಗಮನ ಕೊಡ್ತಾರೆ. ಮತ್ತು ಇದಕ್ಕಾಗಿ ಸಂಬಂಧಿಸಿದಂತೆ ಅಲ್ಲಿ ಈಗಾಗಲೇ ಹೇಳಿದಂತೆ ಅವರು ವಿಚಾರಣೆ ಮಾಡೋಕ್ಕೆ ಅಥವಾ ಕ್ರಮ ಕೈಗೊಳ್ಳೋಕ್ಕೆ ಏನು ಅವಶ್ಯ ಇದ್ದರೆ ಅಲ್ಲಿ ಎಲ್ಲ ಪುಸ್ತಕಗಳನ್ನು ಅಂದರೆ ರೆಕಾರ್ಡ್ಸ್ ಎಲ್ಲನೂ ಕಲೆಕ್ಟ್ ಮಾಡೋದಾಗಲಿ, ಅದನ್ನು ಕಬ್ಜಾ ತಗೊಳ್ಳೋದಾಗಲಿ, ಮತ್ತು ಸ್ವ ಸೌಹಾರ್ದ ಸಹಕಾರಿ ಸಂಬಂಧಿಸಿದಂಥ ಸ್ವತ್ತುಗಳನ್ನು ವಶಪಡಿಸಿಕೊಂಡು ಅವ್ರದ್ದು ಏನು ಹಾನಿ ಆಗದಂಗೆ ನೋಡ್ಕೊಳ್ಳೋ ದೃಷ್ಟಿಯಿಂದ, ಅಥವಾ ಏನಾದರೂ ಅವ್ಯವಹಾರ ಆಗಿ ಠೇವಣಿದಾರರಿಗೆ ಹಣ ಕೊಟ್ಟಿರಲಿಲ್ಲ ಅಂದರೆ ಠೇವಣಿದಾರರ ಹಿತರಕ್ಷಣೆ ಮಾಡೋ ಸಲುವಾಗಿ ಸಹಕಾರಿ ಸ ಎಲ್ಲ ಸ್ವತ್ತುಗಳನ್ನು ತಾವು ಅಟ್ಯಾಚ್ ಮಾಡಿಕೊಂಡು ಅದನ್ನು ರಕ್ಷಣೆ ಮಾಡಿ ಮುಂದೆ ಎಲ್ಲ ಹಣವನ್ನು ಎಲ್ಲರಿಗೂ ಮುಟ್ಟಿಸುವಂಥ ಪ್ರಯತ್ನ ಮಾಡೋಕ್ಕೆ ಅದೊಂದು ಕ್ರಮ ತೆಗೆದುಕೊಳ್ಬೋದು. ಸೊ ಹೀಗಾಗಿ ಈ ಸಹಕಾರಿಯ ವ್ಯವಸ್ಥೆಯೊಳಗೆ ಹಲವಾರು ನಿಯಮಾವಳಿ ನಿಯಮಾವಳಿಗಳು ಇದ್ದಾವೆ. ಇವು ಎಲ್ಲ ಉದ್ದೇಶ ಏನಂತಂತಂದರೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಇದೊಂದು ಆರ್ಥಿಕವಾದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಮಾಡಿ ಈ ಕಾನೂನಿನೊಳಗೆ ಕೊಟ್ಟಿದ್ದಾರೆ. ಈ ಉದ್ದೇಶವನ್ನು, ಧ್ಯೇಯೋದ್ದೇಶಗಳನ್ನು ಪ್ರತಿಯೊಂದು ಸೌಹಾರ್ದ ಸಹಕಾರಿಗಳು ಮತ್ತು ಸಹಕಾರಿ ಸಂಘಗಳು ತಿಳ್ಕೊಳ್ಬೇಕು. ಈ ಧ್ಯೇಯೋದ್ದೇಶಗಳಿಗಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಪರಸ್ಪರ ಲಾಭ ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದಾಗುವಂಥ ಪ್ರಯತ್ನಗಳನ್ನು ಎಲ್ಲ ಸೌಹಾರ್ದ ಸಹಕಾರಿಗಳು ಅಥವಾ ಸಹಕಾರಿಗಳು, ಸಹಕಾರಿ ಸಂಘಗಳು ಮಾಡಲಿ. ಇದರಿಂದ ಜನರಿಗೆ ಒಳ್ಳೆಯದಾಗಲಿ ಅಂಥೇಳಿ ನಾನು ಹೇಳಿ ಬಯಸ್ತೇನೆ. ಈ ಮೂಲಕ ಈ ವಿಡಿಯೋವನ್ನು ನಾನು ಮುಗಿಸ್ತೇನೆ. ಧನ್ಯವಾದಗಳು.